ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ 13ನೆಯ ಉಪನ್ಯಾಸಕ್ಕೆ ಸ್ವಾಗತ. ಸಭಿಕರ ಪ್ರಶ್ನೆಯೊಂದಿಗೆ ಉಪನ್ಯಾಸವನ್ನು ಪ್ರಾರಂಭಿಸೋಣ. ಪ್ರಿಯ ಓಶೋ, ಮಾನವ ಎಷ್ಟು ಅಧೋಗತಿಗೆ ಇಳಿದಿದ್ದಾನೆಂದರೆ ಅವನಿಗೆ ಈಗ ಸರಿಯಾಗಿ ಉಸಿರಾಡಲು ಸಾಧ್ಯವಾಗುತ್ತಿಲ್ಲ. ಇದರ ವಿಶಿಷ್ಟತೆಯನ್ನು ಕುರಿತು ವಿವರಿಸುವಿರಾ? ಉಸಿರಾಟ ಒಂದು ಸರಿಯಾಗಿ ನೋಡಿಕೊಳ್ಳಬೇಕಾದ ಕ್ರಿಯೆ. ಇದು ಅತ್ಯಂತ ಮಹತ್ವದ ವಿಷಯ. ನೀವು ಪೂರ್ತಿಯಾಗಿ ಉಸಿರಾಡದಿದ್ದಲ್ಲಿ ಪೂರ್ತಿಯಾಗಿ ಬದುಕುವುದೂ ಸಾಧ್ಯವಿಲ್ಲ. ಆಗ ನೀವು ಎಲ್ಲ ಕಡೆ ಏನನ್ನಾದರೂ ತಡೆಹಿಡಿದಿರುತ್ತೀರಿ. ಪ್ರೀತಿಯನ್ನು ಸಹ ಮಾತನಾಡುವಾಗಲೂ ಯಾವಾಗಲೂ ತಡೆಹಿಡಿದಿರುತ್ತೀರಿ. ನೀವು ಹೇಳಬೇಕಾದ ವಿಷಯವನ್ನು ಸರಿಯಾಗಿ ಹೇಳುವುದಿಲ್ಲ. ಯಾವಾಗಲೂ ಯಾವುದೋ ಒಂದು ಅಪೂರ್ಣವಾಗಿಯೇ ಇರುತ್ತದೆ. ಒಂದು ಸಾರಿ ಉಸಿರಾಟ ಸರಿ ಹೋದರೆ ಬಾಕಿ ಎಲ್ಲವೂ ತಾನೇ ತಾನಾಗಿ ಸರಿ ಹೋಗಿಬಿಡುತ್ತದೆ. ಉಸಿರಾಟವೇ ಬದುಕು. ಆದರೆ ಜನರು ಇದನ್ನು ನಿರ್ಲಕ್ಷಿಸುತ್ತಾರೆ. ಅವರು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದೇ ಇಲ್ಲ. ಅದಕ್ಕೆ ಹೆಚ್ಚಿನ ಗಮನವನ್ನು ಕೊಡುವುದಿಲ್ಲ. ಎಲ್ಲ ಬದಲಾವಣೆಗಳು ಉಸಿರಾಟದ ಬದಲಾವಣೆ ಮಾತ್ರದಿಂದಲೇ ಸಾಧ್ಯವಾಗುತ್ತದೆ. ನೀವು ಹಲವು ವರ್ಷಗಳಿಂದ ಸರಿಯಾಗಿ ಉಸಿರಾಡಿರದಿದ್ದರೆ, ಆಳವಿಲ್ಲದೆ ಮೇಲು ಮೇಲಕ್ಕೆ ಉಸಿರಾಡುತ್ತಿದ್ದರೆ, ಆಗ ನಿಮ್ಮ ಮಾಂಸಖಂಡಗಳಲ್ಲಿ ಒಂದು ಬಿಗಿ ಉಂಟಾಗಿರುತ್ತದೆ. ಆಗ ಅದು ನೀವು ಹೇಳಿದಂತೆ ಕೇಳುವುದಿಲ್ಲ. ಅದೊಂದು ರೀತಿಯಲ್ಲಿ ನೀವು ವರ್ಷಗಳಿಂದ ಚಲಿಸದೆ ಇದ್ದಲ್ಲೇ ಇರುವಾಗ ಆಗುವಂತೆ ಕಾಲುಗಳು ಸತ್ತಂತೆ ಇರುತ್ತವೆ. ಮಾಂಸಖಂಡಗಳು ಸಂಕುಚಿತಗೊಂಡು ರಕ್ತವು ಸರಿಯಾಗಿ ಪ್ರವಹಿಸುತ್ತಿರುವುದಿಲ್ಲ. ವರ್ಷಗಳಿಂದ ಚಲಿಸದೆ ಇದ್ದಲ್ಲೇ ಇದ್ದ ವ್ಯಕ್ತಿ ಒಂದು ದಿನ ಎದ್ದು ಒಂದು ದೂರದ ಕಾಲ್ನಡಿಗೆಗೆ ಹೋಗಲು ಬಯಸಿದಂತೆ, ಅದೊಂದು ಸುಂದರವಾದ ಸಂಜೆ, ಸೂರ್ಯ ಮುಳುಗುವ ಸಮಯ. ಆದರೆ ಅವನಿಗೆ ಹೆಜ್ಜೆ ಮುಂದಿಡಲು ಆಗುತ್ತಿಲ್ಲ. ಇದಕ್ಕೆಲ್ಲ ಕಾರಣ ಆತ ತನ್ನ ಕೈಯಲ್ಲಿ ಇದು ಆಗುವುದಿಲ್ಲ ಎಂದುಕೊಂಡಿದ್ದು. ಈಗ ಆ ನಿರ್ಜೀವ ಕಾಲುಗಳಿಗೆ ಶಕ್ತಿ ತುಂಬಲು ತುಂಬಾ ಪ್ರಯಾಸ ಪಡಬೇಕಾಗುತ್ತದೆ. ನೀವು ಉಸಿರಾಡುವ ನಾಳದಲ್ಲಿ ಒಂದು ನಿರ್ದಿಷ್ಟ ಬಗೆಯ ಮಾಂಸಖಂಡಗಳಿವೆ. ನೀವು ದಿನವೂ ಈಗ ಮಾಡುತ್ತಿರುವಂತೆ ಸರಿಯಾಗಿ ಉಸಿರಾಡದೆ ಹೋದರೆ ಆಗ ಆ ಮಾಂಸಖಂಡಗಳು ಒಂದೇ ಆಕಾರಕ್ಕೆ ಸೆಟೆದುಕೊಂಡು ಬಿಡುತ್ತವೆ. ಅದನ್ನು ನಿಮ್ಮ ಸ್ವಪ್ರಯತ್ನದಿಂದ ಬದಲಿಸಲು ಹಲವು ವರ್ಷಗಳೇ ಬೇಕಾಗುತ್ತದೆ. ಅನವಶ್ಯಕವಾಗಿ ಇದರಿಂದ ನಿಮ್ಮ ಸಮಯವು ಹಾಳಾಗುತ್ತದೆ.
ಆಳವಾಗಿ ಮಸಾಜ್ ಮಾಡುವುದರಿಂದ, ಅದರಲ್ಲೂ ಮುಖ್ಯವಾಗಿ ರಾಲ್ಫಿಂಗ್ ಕ್ರಿಯೆಯ ಮೂಲಕ ನೀವು ಆ ಮಾಂಸಖಂಡಗಳನ್ನು ಸಡಿಲಗೊಳಿಸಿ ಅವು ಮತ್ತೆ ಕಾರ್ಯನಿರ್ವಹಿಸುವಂತೆ ಮಾಡಬಹುದು. ಆದರೆ ಒಂದು ಸಾರಿ ರಾಲ್ಫಿಂಗ್ ಮಾಡಿಸಿಕೊಂಡ ಮೇಲೆ, ನೀವು ಸರಿಯಾದ ಉಸಿರಾಟದ ಕ್ರಿಯೆ ಆರಂಭಿಸಿದ ಮೇಲೆ ಪುನಃ ನಿಮ್ಮ ಹಳೆಯ ಹವ್ಯಾಸಕ್ಕೆ ಮರಳಬೇಡಿ. ಪ್ರತಿಯೊಬ್ಬರೂ ತಪ್ಪಾಗಿಯೇ ಉಸಿರಾಡುತ್ತಿದ್ದಾರೆ. ಕಾರಣವೇನೆಂದರೆ ನಮ್ಮ ಇಡೀ ಸಮಾಜವೇ ತಪ್ಪು ನಿಯಮ, ನಿಬಂಧನೆ, ನಿರ್ಣಯಗಳು, ಮನೋವೃತ್ತಿಯನ್ನು ಆಧರಿಸಿವೆ. ಉದಾಹರಣೆಗೆ, ಸಣ್ಣ ಮಗು ಅಳಲಾರಂಭಿಸಿದರೆ ತಾಯಿ ಅಳಬೇಡ ಎಂದು ಗದರುತ್ತಾಳೆ. ಮಗುವಾದರೂ ಏನು ತಾನೇ ಮಾಡಲು ಸಾಧ್ಯ? ಅಳು ಬರುತ್ತಿದೆ, ಆದರೆ ತಾಯಿ ಅಳಬೇಡ ಎನ್ನುತ್ತಿದ್ದಾಳೆ. ಆಗ ಮಗು ತನ್ನ ಉಸಿರು ಬಿಗಿ ಹಿಡಿಯಲು ಆರಂಭಿಸುತ್ತದೆ. ಅಳು ನಿಲ್ಲಿಸಲು ಆ ಮೂಲಕ ಮಾತ್ರವೇ ಸಾಧ್ಯವಾಗುತ್ತದೆ. ನೀವು ಉಸಿರು ಬಿಗಿ ಹಿಡಿದುಕೊಂಡರೆ ಎಲ್ಲವನ್ನೂ ತಡೆಹಿಡಿಯಬಹುದು. ಅಳು, ಕಣ್ಣೀರು ಎಲ್ಲವನ್ನೂ ಕಾಲಕ್ರಮದಲ್ಲಿ ಇದೇ ಅಭ್ಯಾಸವಾಗಿ ಬಿಡುತ್ತದೆ. ಕೋಪ ಮಾಡಿಕೊಳ್ಳಬಾರದು, ಅಳಬಾರದು, ಇದನ್ನು ಮಾಡಬೇಡ, ಅದನ್ನು ಮಾಡಬೇಡ, ಹೀಗೆ. ಆಗ ಮಗು ಅದನ್ನೇ ಅಭ್ಯಾಸ ಮಾಡಿಕೊಳ್ಳುತ್ತಾ ತಾನು ಆಳವಾಗಿ ಉಸಿರಾಡದೆ ಮೇಲು ಮೇಲಕ್ಕೆ ಉಸಿರಾಡಿದರೆ ಎಲ್ಲವನ್ನು ನಿಯಂತ್ರಿಸಿಕೊಳ್ಳಬಹುದು ಎನ್ನುವುದನ್ನು ಕಲಿಯುತ್ತದೆ. ಮಗು ಹುಟ್ಟಿನಿಂದ ಉಸಿರಾಡುತ್ತಾ ಬಂದಿರುವಂತೆ ಅದು ಸರಿಯಾಗಿ ಮತ್ತು ಪೂರ್ಣವಾಗಿ ಉಸಿರಾಡಿದರೆ ಅದು ಒರಟಾಗುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಅದು ತನ್ನ ಸಾಮರ್ಥ್ಯಕ್ಕೆ ತಾನೇ ಕಡಿವಾಣ ಹಾಕಿಕೊಳ್ಳುತ್ತದೆ. ಪ್ರತಿಯೊಂದು ಮಗುವು, ಅದು ಹೆಣ್ಣಿರಲಿ ಗಂಡಿರಲಿ, ತನ್ನ ಜನನೇಂದ್ರಿಯದೊಡನೆ ಆಡುವುದು ಸಹಜ. ಏಕೆಂದರೆ ಅದು ಆಹ್ಲಾದಕರ ಭಾವನೆ ಉಂಟು ಮಾಡುತ್ತದೆ. ಆದರೆ ಮಗುವಿಗೆ ಆ ಕುರಿತು ಸಮಾಜದಲ್ಲಿರುವ ನಿಷೇಧಕರ ಆಚರಣೆಗಳ ಬಗ್ಗೆ ಗೊತ್ತಿಲ್ಲ. ಅದೇ ನಿಮ್ಮ ತಂದೆ ತಾಯಿ ಯಾರಾದರೂ ನೀವು ನಿಮ್ಮ ಜನನೇಂದ್ರಿಯದ ಜೊತೆ ಆಡುತ್ತಿರುವುದನ್ನು ಗಮನಿಸಿದರೆ ಕೂಡಲೇ ಅದನ್ನು ನಿಲ್ಲಿಸಲು ಹೇಳುತ್ತಾರೆ. ಆಗ ಅವರ ಕಣ್ಣುಗಳಲ್ಲಿ ಎಷ್ಟು ಅಸಹ್ಯಕರ ಭಾವ ತುಂಬಿರುತ್ತದೆಂದರೆ ಅದು ನಿಮ್ಮೊಳಗೆ ಒಂದು ರೀತಿಯ ತಲ್ಲಣ ಮೂಡಿಸಿ ನೀವು ಆಳವಾಗಿ ಉಸಿರಾಡಲಿಕ್ಕೆ ಹೆದರುವಂತೆ ಮಾಡಿಬಿಡುತ್ತದೆ. ಈಗ ನೀವು ಆಳವಾಗಿ ಉಸಿರೆಳೆದುಕೊಂಡರೆ ಅದು ನಿಮ್ಮ ಜನನೇಂದ್ರಿಯಗಳಿಗೆ ಒಳಗಿನಿಂದ ಮಸಾಜ್ ಮಾಡುತ್ತದೆ. ಅದೀಗ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ. ಆದ್ದರಿಂದ ನೀವು ಆಳವಾಗಿ ಉಸಿರಾಡುವುದೇ ಇಲ್ಲ.
ಮೇಲು ಮೇಲಕ್ಕೆ ಉಸಿರಾಡುತ್ತಾ ನಿಮ್ಮ ಜನನೇಂದ್ರಿಯಗಳಿಂದ ಪೂರ್ತಿ ಬೇರೆಯಾಗಿ ಬಿಡುವಿರಿ. ಲೈಂಗಿಕ ನಿಗ್ರಹಕ್ಕೆ ಪ್ರಚೋದಿಸುವ ಎಲ್ಲ ಸಮಾಜಗಳು ಈ ಕಾರಣದಿಂದಲೇ ಆಳವಲ್ಲದ ಮೇಲು ಮೇಲಕ್ಕೆ ಉಸಿರಾಡುವ ಸಮಾಜಗಳಾಗಿ ಬಿಡುತ್ತವೆ. ಮೂಲ ನಿವಾಸಿಗಳ ಸಮಾಜಗಳಲ್ಲಿ ಲೈಂಗಿಕತೆ ಕುರಿತಾಗಿ ನಿಗ್ರಹ ನಿಷೇಧಾತ್ಮಕ ಭಾವ ಇಲ್ಲದಿರುವುದರಿಂದ ಅವರು ಸರಿಯಾಗಿ ಉಸಿರಾಡುತ್ತಾರೆ. ಅವರ ಉಸಿರಾಟ ಪೂರ್ತಿಯಾಗಿ ಸಮಗ್ರವಾಗಿದ್ದು ಚೆನ್ನಾಗಿರುತ್ತದೆ. ಅವರು ಪ್ರಾಣಿಗಳಂತೆ ಮಕ್ಕಳಂತೆ ಉಸಿರಾಡುತ್ತಾರೆ. ನಿಮ್ಮ ಭಾವನೆಗಳನ್ನು ಅನುಸರಿಸಿ ನಿಮ್ಮ ಉಸಿರಾಟವು ಬದಲಾಗುತ್ತಿರುತ್ತದೆ. ನೀವು ಕೋಪದಲ್ಲಿದ್ದಾಗ ನಿಮ್ಮ ಉಸಿರಾಟ ಲಯ ತಪ್ಪಿ ಅಸ್ತವ್ಯಸ್ತವಾಗಿರುತ್ತದೆ. ನೀವು ಕಾಮಾಸಕ್ತರಾಗಿದ್ದಾಗ ನೀವು ಹುಚ್ಚು ಹಿಡಿದವರಂತೆ ಉಸಿರಾಡುವಿರಿ. ನೀವು ಶಾಂತವಾಗಿ ಮೌನದಿಂದಲೂ ಆನಂದದಿಂದಲೂ ಕೂಡಿದ್ದಾಗ ನಿಮ್ಮ ಉಸಿರಾಟದಲ್ಲಿ ಸಂಗೀತದ ಮಾಧುರ್ಯ ಇರುತ್ತದೆ, ಹಾಡು ಕೇಳಿದಂತಿರುತ್ತದೆ. ನೀವು ಅಸ್ತಿತ್ವದೊಡನೆ ಸಮರಸವಾಗಿದ್ದಾಗ, ನಿಮ್ಮಲ್ಲಿ ಯಾವ ಬಯಕೆಗಳೂ ಇರದೆ ಸಂತೃಪ್ತ ಭಾವ ಇದ್ದಾಗ ಇದ್ದಕ್ಕಿದ್ದಂತೆ ಉಸಿರಾಟವೇ ನಿಂತು ಹೋಗಿಬಿಡುತ್ತದೆ. ಹಾಗೆಯೇ ನೀವು ಮೂಕ ವಿಸ್ಮಿತರು, ಆಶ್ಚರ್ಯಚಕಿತರು ಆದಾಗಲೂ ಒಂದು ಕ್ಷಣ ಉಸಿರು ನಿಂತು ಹೋಗಿಬಿಡುತ್ತದೆ. ಅಂತಹ ಕ್ಷಣಗಳು ನಿಮ್ಮ ಬದುಕಿನಲ್ಲಿ ಅವಿಸ್ಮರಣೀಯವಾದ ಕ್ಷಣಗಳು. ಏಕೆಂದರೆ ಅಂತಹ ಉಸಿರು ಪೂರ್ತಿಯಾಗಿ ನಿಂತು ಹೋಗುವಂತಹ ಕ್ಷಣಗಳಲ್ಲಿ ನೀವು ಸಂಪೂರ್ಣವಾಗಿ ಅಸ್ತಿತ್ವದೊಡನೆ ಜೋಡಣೆಯಾಗಿರುತ್ತೀರಿ. ಆಗ ನೀವು ದೇವರೊಳಗೂ ದೇವರು ನಿಮ್ಮೊಳಗೂ ಇರುತ್ತಾನೆ. ಉಸಿರಾಟದ ನಿಮ್ಮ ಅನುಭವ ಹೆಚ್ಚು ಘನವಾಗಿಯೂ ಪರೀಕ್ಷಾತ್ಮಕವಾಗಿಯೂ ಗಮನಿಸಲ್ಪಟ್ಟಿದ್ದಾಗಿಯೂ ಜಾಗರೂಕವಾಗಿಯೂ ವಿಶ್ಲೇಷಣಾತ್ಮಕವಾಗಿಯೂ ಇರಬೇಕು. ಭಾವನೆಗಳೊಂದಿಗೆ ನಿಮ್ಮ ಉಸಿರಾಟ ಹೇಗೆ ಬದಲಾಗುವುದು ಎಂಬುದನ್ನು ಗಮನಿಸಿ. ಹಾಗೆಯೇ ಉಸಿರಾಟದ ಬದಲಾವಣೆಯೊಂದಿಗೆ ನಿಮ್ಮ ಮನೋಭಾವದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ. ಉದಾಹರಣೆಗೆ, ಒಂದು ದಿನ ನೀವು ಹೆದರಿದ್ದಾಗ ನಿಮ್ಮ ಉಸಿರಾಟ ಯಾವ ರೀತಿ ಇತ್ತು ಎನ್ನುವುದನ್ನು ಗಮನಿಸಿ. ಇನ್ನೊಂದು ದಿನ ನಿಮ್ಮ ಉಸಿರಾಟ ಕ್ರಮವನ್ನು ಬದಲಿಸಿ ನೀವು ಹೆದರಿದಾಗ ಉಸಿರಾಡಿದಂತೆಯೇ ಉಸಿರಾಡಿ. ಆಗ ನಿಮಗೆ ಆಶ್ಚರ್ಯವಾಗುವಂತೆ ನೀವು ನಿಮ್ಮ ಉಸಿರಾಟ ಕ್ರಮವನ್ನು ಹೆದರಿದಾಗ ಇದ್ದಂತೆಯೇ ಸರಿಯಾಗಿ ಬದಲಿಸಿಕೊಂಡರೆ ಆಗ ನಿಮ್ಮೊಳಗೆ ವಿನಾಕಾರಣ ಭಯ ಆರಂಭವಾಗುವುದು.
ನೀವು ಯಾರೊಂದಿಗಾದರೂ ಆಳವಾದ ಪ್ರೀತಿಯಲ್ಲಿದ್ದಾಗ ನಿಮ್ಮ ಉಸಿರಾಟ ಗಮನಿಸಿಕೊಳ್ಳಿ. ಅವರ ಕೈ ಹಿಡಿದು ನಿಮ್ಮ ಪ್ರೀತಿಪಾತ್ರರಾದವರನ್ನು ಆಲಂಗಿಸಿಕೊಂಡಿರುವಾಗ ನಿಮ್ಮ ಉಸಿರಾಟವನ್ನು ಗಮನಿಸಿಕೊಳ್ಳಿ. ನಂತರ ಒಂದು ದಿನ ಶಾಂತವಾಗಿ ಮರದ ಕೆಳಗೆ ಕುಳಿತಿರುವಾಗ ಗಮನಿಸಿಕೊಂಡು ಅದೇ ವಿಧಾನದಲ್ಲಿ ಉಸಿರಾಡಿ. ಒಂದು ಕ್ರಮ ರೂಢಿಸಿ ಹೊಂದಿಸಿಕೊಳ್ಳಿ. ನಿಮ್ಮ ಪ್ರೇಮಿಯನ್ನು ಆಲಂಗಿಸಿಕೊಂಡಿರುವಾಗ ಉಸಿರಾಡಿದಂತೆಯೇ ಉಸಿರಾಡಿ. ಆಗ ನಿಮಗೆ ಅಚ್ಚರಿಯೆನಿಸುವಂತೆ ಇಡೀ ಅಸ್ತಿತ್ವವೇ ನಿಮ್ಮ ಪ್ರೇಮಿಯಾಗುವುದು. ನಿಮ್ಮೊಳಗೆ ಒಂದು ಅದ್ಭುತವಾದ ಪ್ರೇಮ ಉದಿಸುವುದು. ಉಸಿರಾಟ, ಭಾವನೆಗಳು ಹೀಗೆ ಯಾವಾಗಲೂ ಒಂದನ್ನೊಂದು ಹೊಂದಿಕೊಂಡು ಹೋಗುತ್ತವೆ. ಈ ಕಾರಣದಿಂದಲೇ ಯೋಗ, ತಂತ್ರ ಮತ್ತು ತಾವು ಮುಂತಾದ ಮಾನವ ಪ್ರಜ್ಞೆ ಅದರ ವಿಕಾಸವನ್ನು ಕುರಿತಾದ ಈ ಎಲ್ಲ ಅದ್ಭುತ ವ್ಯವಸ್ಥೆಗಳಲ್ಲಿ ಉಸಿರಾಟ ಒಂದು ಬಹುಮುಖ್ಯವಾದ ಕ್ರಿಯೆಯಾಗಿರುತ್ತದೆ. ಅವರೆಲ್ಲರೂ ಉಸಿರಾಟದ ಮೇಲೆ ಮಹತ್ತರವಾದ ಕೆಲಸ ಮಾಡಿದರು. ಬುದ್ಧನ ಧ್ಯಾನ ಪದ್ಧತಿಯು ಸಂಪೂರ್ಣವಾಗಿ ಉಸಿರಾಟದ ಕ್ರಮವನ್ನೇ ಆಧರಿಸಿತ್ತು. ಅವನು ಹೇಳುತ್ತಿದ್ದುದು ಇಷ್ಟೇ: ಸುಮ್ಮನೆ ನಿಮ್ಮ ಉಸಿರಾಟವನ್ನು ಗಮನಿಸಿಕೊಳ್ಳಿ, ಅದರಲ್ಲಿ ಯಾವ ಬದಲಾವಣೆಯನ್ನು ಮಾಡಬೇಡಿ. ಉಸಿರಾಟವನ್ನು ಯಾವ ರೀತಿಯಲ್ಲೂ ಬದಲಾಯಿಸದೆ ಸುಮ್ಮನೆ ಗಮನಿಸಿ. ಆದರೆ ನಿಮಗೆ ಆಶ್ಚರ್ಯವಾಗಬಹುದು, ನೀವು ಅದನ್ನು ಗಮನಿಸಿದ ಕೂಡಲೇ ಅದು ಬದಲಾಗುತ್ತದೆ. ನಿಮ್ಮ ಗಮನಿಸುವಿಕೆ ಅದರಲ್ಲಿ ಒಂದು ಲಯವನ್ನು ತರುತ್ತದೆ. ಆದ ಕಾರಣದಿಂದಲೇ ಬುದ್ಧ ಹೇಳುತ್ತಿದ್ದುದು, ನೀವು ಉಸಿರಾಟದ ಕ್ರಮವನ್ನು ಬದಲಿಸಬೇಡಿ, ಸುಮ್ಮನೆ ಗಮನಿಸಿ ಎಂದು. ಗಮನಿಸುವಿಕೆಯೇ ನಿಮ್ಮಲ್ಲಿ ಒಂದು ನಿರ್ದಿಷ್ಟ ಬಗೆಯ ಉಸಿರಾಟಕ್ಕೆ ಕಾರಣವಾಗುತ್ತದೆ. ಅದು ತಾನೇ ತಾನಾಗಿ ಬರುತ್ತದೆ. ಕ್ರಮೇಣ ನಿಧಾನವಾಗಿ ನಿಮಗೆ ಆಶ್ಚರ್ಯವಾಗುವಂತೆ ನೀವು ಹೆಚ್ಚು ಹೆಚ್ಚು ಗಮನಿಸಿದಂತೆಲ್ಲ ಅಷ್ಟರ ಮಟ್ಟಿಗೆ ಕಡಿಮೆ ಉಸಿರಾಡುವಿರಿ. ಉಸಿರಾಟ ಇನ್ನಷ್ಟು ಆಳವಾಗುತ್ತಾ ದೀರ್ಘವಾಗುತ್ತಾ ಹೋಗುವುದು. ಉದಾಹರಣೆಗೆ, ಈ ಹಿಂದೆ ನೀವು ನಿಮಿಷಕ್ಕೆ 16 ಬಾರಿ ಉಸಿರಾಡುತ್ತಿದ್ದಲ್ಲಿ ಈಗ ಅದು 6, 4 ಅಥವಾ 3 ಬಾರಿಗೆ ಇಳಿಯಬಹುದು. ನೀವು ಗಮನಿಸುತ್ತಾ ಹೋದಂತೆ ನಿಮ್ಮ ಉಸಿರು ಹೆಚ್ಚು ಆಳಕ್ಕೆ ಇಳಿಯುತ್ತದೆ. ಪ್ರತಿ ಉಸಿರಿಗೂ ದೀರ್ಘ ಸಮಯ ತೆಗೆದುಕೊಳ್ಳುವಿರಿ. ಆದ್ದರಿಂದ ನಿರ್ದಿಷ್ಟ ಅವಧಿಯಲ್ಲಿ ನೀವು ಕಡಿಮೆ ಪ್ರಮಾಣದ ಸಂಖ್ಯೆಯ ಉಸಿರಾಟವನ್ನು ಮಾಡುವಿರಿ.
ಇದನ್ನೇ ನೀವು ಇನ್ನೊಂದು ವಿಧದಲ್ಲೂ ಮಾಡಬಹುದು. ನಿಧಾನವಾಗಿ, ಶಾಂತವಾಗಿ, ಆಳವಾಗಿ, ದೀರ್ಘವಾಗಿ ಉಸಿರಾಡಿ. ಆಗ ಇದ್ದಕ್ಕಿದ್ದಂತೆ ನಿಮ್ಮಲ್ಲಿ ಗಮನಿಸುವಿಕೆ ಹೆಚ್ಚಾಗುವುದು. ಇದೊಂದು ರೀತಿಯಲ್ಲಿ ಭಾವನೆಗಳು ನಿಮ್ಮ ಉಸಿರಾಟದ ಮೇಲೂ ಅವಲಂಬಿಸಿರುವಂತೆ ಭಾಸವಾಗುವುದು. ನಿಮ್ಮ ಉಸಿರಾಟದಿಂದಲೂ ನಿರ್ದಿಷ್ಟ ಭಾವಗಳು ಉಂಟಾಗುವಂತೆ ಮಾಡಬಹುದು. ಆದರೆ ಎಲ್ಲಕ್ಕಿಂತ ಉತ್ತಮವಾದದ್ದು ನೀವು ಪ್ರೀತಿಯಲ್ಲಿರುವಾಗ, ನಿಮ್ಮ ಪ್ರೇಮಿಯ ಸಮೀಪ ಕುಳಿತಿರುವಾಗ ಉಸಿರಾಟವನ್ನು ಗಮನಿಸುವುದು. ನಿಮ್ಮ ಉಸಿರಾಟವನ್ನು ಗಮನಿಸಿ, ಏಕೆಂದರೆ ಉಸಿರಾಟದ ಪ್ರೇಮ ಲಯ ಅತ್ಯಂತ ಮಹತ್ವಪೂರ್ಣವಾದದ್ದು. ಅದು ನಿಮ್ಮನ್ನು ಸಂಪೂರ್ಣವಾಗಿ ಬದಲಿಸಿಬಿಡುವುದು. ಪ್ರೀತಿಯಲ್ಲಿ, ಪ್ರೇಮದಲ್ಲಿ ಇರುವಾಗಲೇ ನೀವು ಅತ್ಯಂತ ಸೂಕ್ಷ್ಮವಾಗಿ ನಿಮ್ಮ ಬಾಲಿಶತನವನ್ನು, ಅಸತ್ಯತೆಯನ್ನು, ನಿಮ್ಮ ಪ್ರತ್ಯೇಕತಾ ಭಾವವನ್ನು ಅನುಭವಿಸಬಹುದು. ಆದರೂ ಈ ಒಂದು ಪ್ರತ್ಯೇಕತೆಯಲ್ಲೇ, ಬಾಲಿಶತನದ ಮೂಲಕವೇ ನೀವು ಬೇರೆ ಯಾವ ರೀತಿಯಲ್ಲೂ ವ್ಯಕ್ತಪಡಿಸಲಾಗದೇ ಇರುವುದನ್ನು ವ್ಯಕ್ತಪಡಿಸಬಹುದು. ನಿಮ್ಮನ್ನು ಈ ಬೇರೆಯಾದ ಸ್ಥಿತಿಯ ಮೂಲಕವೇ ನೀವು ನಿಮ್ಮ ಗುರುತನ್ನು ಸಂಭ್ರಮಿಸಬಹುದು. ಇದೇ ರೀತಿಯ ವೈಚಿತ್ರ್ಯ ಅಲ್ಲಿ ನೀವು ಎರಡಾಗಿದ್ದರೂ ಒಂದಾಗಿರುವ ಭಾವ ಅನುಭವಿಸುವಿರಿ. ನೀವು ಒಂದೇ ಆಗಿರುವಿರಿ, ಆದರೂ ನೀವು ಬೇರೆ ಬೇರೆ ಎಂಬುದು ನಿಮಗೆ ತಿಳಿದಿರುತ್ತದೆ. ದ್ವಂದ್ವದಲ್ಲಿಯೇ ಏಕತೆ. ಇದೇ ಪ್ರೀತಿಯ ವೈಶಿಷ್ಟ್ಯ, ಅದೇ ಪ್ರಾರ್ಥನೆಯ ಧ್ಯಾನದ ವೈಶಿಷ್ಟ್ಯವೂ ಆಗಿರಬೇಕು. ಅಂತಿಮವಾಗಿ ನೀವು ನಿಮ್ಮ ಪ್ರೇಮಿಯೊಡನೆ ಒಂದಾಗಿರುವ ಭಾವ ಅನುಭವಿಸುವಂತೆ ಅಸ್ತಿತ್ವದೊಡನೆಯೂ ಒಂದಾಗಿರುವ ಭಾವವನ್ನು ಅನುಭವಿಸಬೇಕು. ನಿಮ್ಮ ಪ್ರೇಮಿಯೊಡನೆ, ನಿಮ್ಮ ಸ್ನೇಹಿತನೊಡನೆ, ನಿಮ್ಮ ತಾಯಿಯೊಡನೆ, ನಿಮ್ಮ ಮಗುವಿನೊಡನೆ ಒಂದು ಅಪೂರ್ವ ಸಮಯದಲ್ಲಿ ಒಂದಾಗಿರುವ ಭಾವ ಹೇಗೆ ಅನುಭವಿಸುವುದಿಲ್ಲವೇ? ಹಾಗೆ ಅಸ್ತಿತ್ವದೊಡನೆಯೂ ಒಂದಾಗಿರುವ ಭಾವವನ್ನು ಹೊಂದಬೇಕು. ಆಗ ನೀವು ನಿಮ್ಮ ಈ ಇನ್ನೊಂದರ ಸ್ಥಿತಿಯಲ್ಲಿ ನಿಮ್ಮ ನಿಜ ಸ್ಥಿತಿಯನ್ನು ಸಂಭ್ರಮಿಸಲು, ಸಂಭ್ರಮದಿಂದ ಆಚರಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಪ್ರೀತಿಯ ಕ್ಷಣಗಳನ್ನು ಹೆಚ್ಚು ಹೆಚ್ಚು ಗಮನಿಸಿ, ಜಾಗ್ರತೆಯಿಂದಿರಿ. ನಿಮ್ಮ ಉಸಿರಾಟ ಹೇಗೆ ಬದಲಾಗುತ್ತಿದೆ ಎನ್ನುವುದನ್ನು ಗಮನಿಸಿ. ನಿಮ್ಮ ದೇಹ ಅದರೊಂದಿಗೆ ಹೇಗೆ ಕಂಪಿಸುತ್ತಿದೆ ಎನ್ನುವುದನ್ನು ಗಮನಿಸಿ. ನಿಮ್ಮ ಪ್ರೇಮಿಯಾದ ಸ್ತ್ರೀಯನ್ನಾಗಲಿ ಪುರುಷನನ್ನಾಗಲಿ ಆಲಂಗಿಸುವಾಗ ಅದನ್ನೊಂದು ಪ್ರಯೋಗವಾಗಿ ಮಾಡಿ.
ಆಗ ನಿಮಗೆ ಅಚ್ಚರಿ ಎನಿಸುವುದು. ಒಂದು ದಿನ ಒಂದು ಗಾಢಾಲಿಂಗನ ಒಬ್ಬರೊಳಗೊಬ್ಬರು ಕರಗಿ ಹೋಗುವುದು. ಕನಿಷ್ಠ ಒಂದು ಗಂಟೆಯಾದರೂ ಜೊತೆಯಾಗಿರುವುದು. ಆಗ ನಿಮಗೆ ಆಶ್ಚರ್ಯವಾಗುವುದು. ಅದು ಒಂದು ಉನ್ನತವಾದ ಅಲೌಕಿಕ ಅನುಭವವಾಗುವುದು. ಒಂದು ಗಂಟೆಯ ಕಾಲ ಸುಮ್ಮನೆ ಏನೂ ಮಾಡದೆ ತಬ್ಬಿಕೊಂಡಿರಿ. ಒಬ್ಬರೊಳಗೊಬ್ಬರು ಪ್ರವೇಶಿಸುವಂತೆ, ಬೀಳುತ್ತಿರುವಂತೆ, ವಿಲೀನವಾಗುತ್ತಿರುವಂತೆ, ಕರಗಿ ಹೋಗುತ್ತಿರುವಂತೆ. ಕ್ರಮೇಣ ನಿಧಾನವಾಗಿ ನಿಮ್ಮ ಉಸಿರಾಟದ ಲಯವು ಒಂದಾಗಿ ಬಿಡುವುದು. ನೀವು ಎರಡು ದೇಹ, ಒಂದೇ ಹೃದಯವೇನೋ ಎಂಬಂತೆ ಉಸಿರಾಡುವಿರಿ. ಜೊತೆ ಜೊತೆಯಾಗಿ ಉಸಿರಾಡುವಿರಿ. ನೀವು ಜೊತೆ ಜೊತೆಯಾಗಿ ಉಸಿರಾಡುವಾಗ ಇಲ್ಲಿ ನಿಮ್ಮ ಪ್ರಯತ್ನದಿಂದಲ್ಲ, ಬದಲಿಗೆ ನಿಮ್ಮಲ್ಲಿರುವ ಆಳವಾದ ಪ್ರೇಮ ಭಾವದಿಂದ ಉಸಿರಾಟ ಒಟ್ಟಿಗೆ ಸಾಗುವುದು. ಆ ಕ್ಷಣಗಳು ಅದ್ಭುತ, ಮಹೋನ್ನತ, ಅಮೂಲ್ಯವಾದ ಕ್ಷಣಗಳು. ಆ ಕ್ಷಣಗಳು ಈ ಲೋಕಕ್ಕೆ ಸಂಬಂಧಿಸಿದ್ದಲ್ಲ, ಯಾವುದೋ ದೂರದ ಆಚೆಯ ಲೋಕಕ್ಕೆ ಸಂಬಂಧಿಸಿದುದು. ಆ ಕ್ಷಣಗಳಲ್ಲಿ ನೀವು ಧ್ಯಾನ ಶಕ್ತಿಯ ಒಂದು ಸುಳಿವನ್ನು, ಕ್ಷಣಿಕ ದರ್ಶನವನ್ನು ಪಡೆಯುವಿರಿ. ನಿಧಾನವಾಗಿ ಯಾವ ಅವಸರವೂ ಇಲ್ಲದೆ ಉಸಿರಾಡುವುದನ್ನು ನೀವು ಕಲಿಯಬೇಕು. ಉಸಿರಾಟವನ್ನು ನೀವು ಬಿಡಿಬಿಡಿಯಾಗಿಯೂ ತಟಸ್ಥರಾಗಿ ಉದಾಸೀನತೆಯಿಂದಲೂ ದೂರದಲ್ಲಿ ಇರುವಂತೆಯೂ ಮಾಡಬೇಕು. ಹೀಗೆ ನೀವು ದೂರವಿದ್ದು, ನೀವು ತಟಸ್ಥರು ಉದಾಸೀನರು ಆಗಿದ್ದು ಉಸಿರಾಡಿದರೆ ಆಗ ಒಂದು ಮಧ್ಯಮ ಸ್ತರವನ್ನು ತಲುಪುವಿರಿ. ಈ ಹಂತದಲ್ಲಿ, ಈ ಕ್ಷಣದಲ್ಲಿ ನೀವು ಪುರುಷರೂ ಆಗಿರುವುದಿಲ್ಲ, ಸ್ತ್ರೀಯರೂ ಆಗಿರುವುದಿಲ್ಲ. ಅಥವಾ ನೀವು ಎರಡೂ ಆಗಿರುವಿರಿ, ಇಲ್ಲವೇ ಎರಡೂ ಆಗಿರುವುದಿಲ್ಲ. ಆ ಸ್ಥಿತಿಯಲ್ಲಿ ಒಂದು ಅಲೌಕಿಕವಾದ ಅನುಭವಾತೀತವಾಗಿ ಹೋಗಿಬಿಡುವಿರಿ. ನೀವು ವ್ಯಗ್ರರಾಗಿದ್ದಾಗ ಗಮನಿಸಿ, ನಿಮ್ಮ ಉಸಿರಾಟವು ವ್ಯಗ್ರವಾಗಿರುವುದು. ಹೀಗೆ ನೀವು ವಿಕ್ಷಿಪ್ತರಾಗಿರದೆ ಶಾಂತ ಸ್ವಭಾವದಿಂದ ಯಾವ ವ್ಯಗ್ರತೆಯೂ ಇಲ್ಲದೆ ಕುಳಿತಿರುವಾಗ ನಿಮ್ಮ ಉಸಿರಾಟವು ಶಾಂತವಾಗಿ, ಮೌನವಾಗಿ, ಲಯಬದ್ಧವಾಗಿ ನಡೆಯುವುದು. ನಿಮ್ಮ ಉಸಿರಾಟದಲ್ಲೊಂದು ಸಂಗೀತದ ಸೂಕ್ಷ್ಮ ಗುಣಗಳಿರುವುದು. ಅಂತಹ ಗುಣಾತ್ಮಕವಾದ ಉಸಿರಾಟವೇ ಮಧ್ಯಮ ಸ್ತರದ್ದು. ಆಗ ನೀವು ಏನೂ ಮಾಡುತ್ತಿರುವುದಿಲ್ಲ, ಹಾಗೆಂದು ನೀವು ನಿದ್ರಿಸುತ್ತಲೂ ಇಲ್ಲ, ನೀವು ಚಂಚಲತೆಯಿಂದಲೂ ಇಲ್ಲ, ಹಾಗೆಯೇ ತಟಸ್ಥರಾಗಿಯೂ ಇಲ್ಲ. ನೀವು ಒಂದು ಸಮತೋಲನ ಸ್ಥಿತಿಯಲ್ಲಿರುವಿರಿ. ಇಂತಹ ಒಂದು ಸಮತೋಲನವಾದ ಸ್ಥಿತಿಯಲ್ಲಿ ನೀವು ವಾಸ್ತವಿಕ ಸತ್ಯಕ್ಕೆ, ಭಗವಂತನಿಗೆ, ಸ್ವರ್ಗಕ್ಕೆ ಸಮೀಪವಾಗಿರುವಿರಿ.
ನೆನಪಿರಲಿ, ನಿಮ್ಮ ಪ್ರತಿ ಉಸಿರಾಟವು ಕೇವಲ ಉಸಿರಾಟ ಮಾತ್ರವೇ ಅಲ್ಲ, ಅದು ಒಂದು ಆಲೋಚನೆ ಕೂಡ, ಭಾವನೆಯೂ ಕೂಡ, ಒಂದು ಭ್ರಮೆಯೂ ಕೂಡ. ಆದರೆ ಇದು ನಿಮಗೆ ಅರಿವಾಗುವುದು ನೀವು ಕೆಲ ದಿನಗಳವರೆಗೆ ನಿರಂತರವಾಗಿ ನಿಮ್ಮ ಉಸಿರಾಟವನ್ನು ಗಮನಿಸಿದರೆ ಮಾತ್ರ. ನೀವು ರತಿಕ್ರೀಡೆಯಲ್ಲಿ ತೊಡಗಿರುವಾಗ ನಿಮ್ಮ ಉಸಿರಾಟವನ್ನು ಗಮನಿಸಿಕೊಳ್ಳಿ. ನಿಮಗೆ ಆಶ್ಚರ್ಯವಾಗುವಂತೆ ನಿಮ್ಮ ಉಸಿರಾಟ ಅಸ್ತವ್ಯಸ್ತವಾಗಿರುವುದು. ಕಾರಣ, ಲೈಂಗಿಕ ಚೈತನ್ಯ ತುಂಬ ಒರಟಾದ ಹಸಿ ಬಿಸಿ ಚೈತನ್ಯ. ಲೈಂಗಿಕ ಭ್ರಮೆಗಳು ಅತ್ಯಂತ ಒರಟಾಗಿಯೂ ಹಸಿಯಾಗಿಯೂ ಪ್ರಾಣಿ ಸಹಜವಾಗಿಯೂ ಇರುತ್ತವೆ. ಲೈಂಗಿಕತೆಯಲ್ಲಿ ಯಾವ ವಿಶೇಷವೂ ಇಲ್ಲ. ಪ್ರತಿಯೊಂದು ಪ್ರಾಣಿಯೂ ಈ ಕ್ರಿಯೆಯಲ್ಲಿ ತೊಡಗುತ್ತದೆ. ನೀವು ಲೈಂಗಿಕವಾಗಿ ಉದ್ರೇಕಿತರಾದಾಗ ನೀವು ಈ ಜಗತ್ತಿನ ಇತರ ಎಲ್ಲ ಪ್ರಾಣಿಗಳಂತೆಯೇ ವರ್ತಿಸುವಿರಿ. ಹಾಗೆಂದು ನೀವು ಪ್ರಾಣಿಗಳಂತೆ ವರ್ತಿಸುವುದು ತಪ್ಪು ಎಂದು ನಾನು ಹೇಳುತ್ತಿಲ್ಲ. ನಾನು ಇದು ವಾಸ್ತವಿಕತೆ ಎಂದು ಹೇಳುತ್ತಿದ್ದೇನೆ ಅಷ್ಟೇ. ಹೀಗೆ ನೀವು ರತಿ ಸುಖದಲ್ಲಿ ತೊಡಗಿರುವಾಗ ಉಸಿರಾಟವನ್ನು ಗಮನಿಸಿಕೊಳ್ಳಿ. ಆಗ ಅದು ಎಲ್ಲ ಸಮತೋಲನವನ್ನು ಕಳೆದುಕೊಂಡಿರುವುದು. ಈ ಕಾರಣದಿಂದಾಗಿಯೇ ತಂತ್ರದಲ್ಲಿ ಮೊದಲು ಪ್ರೇಮಿಸುತ್ತಿರುವಾಗಲೂ ಸಂಭೋಗಿಸುತ್ತಿರುವಾಗಲೂ ಉಸಿರಾಟವನ್ನು ಶಾಂತವಾಗಿ ಲಯಬದ್ಧವಾಗಿ ಇಟ್ಟುಕೊಳ್ಳುವುದನ್ನು ಕಲಿತ ಮೇಲೆ ರತಿಕ್ರೀಡೆಯಲ್ಲಿ ತೊಡಗುವರು. ಆಗ ನಿಮ್ಮ ರತಿ ಸುಖಕ್ಕೂ ಒಂದು ವಿಶಿಷ್ಟತೆ ಬರುವುದು. ಅದು ಒಂದು ಪ್ರಾರ್ಥನಾ ಭಾವ ಮೂಡಿಸುವುದು. ಅದು ಒಂದು ಪವಿತ್ರ ಕ್ರಿಯೆಯಾಗುವುದು. ಆದರೆ ಹೊರಗಿನಿಂದ ನೋಡುವವನಿಗೆ ಅದರಲ್ಲಿ ಯಾವ ವ್ಯತ್ಯಾಸವೂ ಕಾಣುವುದಿಲ್ಲ. ಎಲ್ಲರಂತೆಯೇ ನೀವು ಒಬ್ಬ ಪುರುಷನೊಂದಿಗೋ ಸ್ತ್ರೀಯೊಂದಿಗೋ ಸಂಭೋಗಿಸುತ್ತಿರುವಿರಿ. ಆದರೆ ಒಳಗಿರುವವರಿಗೆ, ಅದನ್ನು ಅರಿತಿರುವವರಿಗೆ ಅದರಲ್ಲಿ ಮಹತ್ವದ ವ್ಯತ್ಯಾಸ ಕಂಡುಬರುವುದು. ಪ್ರಾಚೀನ ತಂತ್ರಶಾಲೆಗಳಲ್ಲಿ ಎಲ್ಲಿ ಎಲ್ಲ ರಹಸ್ಯಗಳು ಕಂಡುಹಿಡಿಯಲ್ಪಟ್ಟು ಬೆಳವಣಿಗೆಯನ್ನು ಕಂಡವೋ, ಅಲ್ಲಿ ಎಲ್ಲಿ ಎಲ್ಲ ವಿಧದ ಪ್ರಯೋಗಗಳು ನಡೆಸಲ್ಪಟ್ಟವೋ, ಎಲ್ಲವೂ ಗಮನಿಸಲ್ಪಟ್ಟವೋ ಅಂತಲ್ಲಿ ಇದು ಅವರ ಎಲ್ಲ ಪ್ರಯೋಗಗಳ ಕೇಂದ್ರ ಬಿಂದುಗಳಲ್ಲಿ ಒಂದಾಗಿರುತ್ತಿತ್ತು. ಒಬ್ಬ ಪುರುಷ ತನ್ನ ಉಸಿರಾಟದಲ್ಲಿ ಯಾವ ವ್ಯತ್ಯಾಸವೂ ಆಗದಂತೆ ಲೈಂಗಿಕ ಕ್ರೀಡೆಯಲ್ಲಿ ತೊಡಗಬಲ್ಲನಾದರೆ ಆಗ ಅದು ಸಾಮಾನ್ಯವಾದ ಲೈಂಗಿಕ ಕ್ರಿಯೆಯಾಗಿ ಉಳಿಯುವುದಿಲ್ಲ. ಆಗ ಅದೊಂದು ಪವಿತ್ರ ಕ್ರಿಯೆ ಆಗಿರುತ್ತದೆ. ಅದು ನಿಮ್ಮನ್ನು ನಿಮ್ಮ ಅಸ್ತಿತ್ವದ ಆಳದೊಳಕ್ಕೆ ಕರೆದುಕೊಂಡು ಹೋಗುತ್ತದೆ. ಆಗ ಅದು ಬದುಕಿನ ಹಲವು ವಿಸ್ಮಯದ ದ್ವಾರಗಳನ್ನು ನಿಮ್ಮೆದುರು ತೆರೆದಿಡುತ್ತದೆ. ನಿಮ್ಮ ಉಸಿರಾಟ ಬರೀ ಉಸಿರಾಟ ಮಾತ್ರವೇ ಅಲ್ಲ, ಉಸಿರಾಟ ನಿಮ್ಮ ಬದುಕು, ಜೀವನ ಕೂಡ. ಬದುಕಿನಲ್ಲಿ ಏನೆಲ್ಲ ಇದೆಯೋ ಅದು ಉಸಿರಾಟದಲ್ಲೂ ಅಂತರ್ಗತವಾಗಿದೆ.
ಈ ಉಪನ್ಯಾಸವನ್ನು ಇಲ್ಲಿಗೆ ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.